ಒಂದು ವಿವಾಹ ಮಾಡಬೇಕು, ಕೂಡಿಟ್ಟಂತ ಹಣನೂ ಸಾಕಾಗ್ತಾ ಇಲ್ಲ, ಸಾಲ ಮಾಡುವುದು ವಿವಾಹ ಮಾಡೋ ಪರಿಸ್ಥಿತಿ. ತೆಗೆದಂತ ಲೋನ್ಗಳನ್ನ ತಿಂಗಳಿಗೆ ಕಟ್ಟಕ್ಕಾಗ್ತಾ ಇಲ್ಲ, ಮನೆ ಸೀಸು, ಕಾರ್ ಸೀಸು. ನಿಮಗೆ ಧನ ಧಾನ್ಯಗಳಿಂದ ಸಮೃದ್ಧಿಯನ್ನು ಹೊಂದಬೇಕು, ಮತ್ತೆ ಆರ್ಥಿಕವಾಗಿ ನಾನಾ ಮೂಲಗಳಿಂದ ದಾರಿ, ಹಣದ ಒಳ ಹರಿವು ನಿಮಗೆ ಬರಬೇಕು ಅನ್ನುವಂಥದ್ದಾದ ಏನ್ ಮಾಡಬೇಕು? ಬೀರೋದಲ್ಲಿ, ತಿಜೋರಿಯಲ್ಲಿ, ಅಥವಾ ನಿಮ್ಮ ವ್ಯಾಪಾರ ವ್ಯವಹಾರ ಮಾಡುವಂಥ ಸ್ಥಳ ತಿಜೋರಿಯಲ್ಲಿ, ಮತ್ತೆ ಗಲ್ಲದಲ್ಲಿ, ಇಂತಹ ಒಂದು ಜಾಗದಲ್ಲಿ ಅದನ್ನ ಅಮಾವಾಸ್ಯೆ ದಿನ ಇಡಿ. ಖಂಡಿತವಾಗಿಯೂ ಭರಪೂರ್ವವಾದಂತಹ ಧನಕನಕಗಳು ನಿಮಗೆ ಪ್ರಾಪ್ತಿ ಆಗ್ತದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ತಂತ್ರವಿದ್ಯೆಗಳನ್ನು ಬಳಸಿ ಶ್ರೀಮಂತರಾಗಬೇಕಾ? ತಂತ್ರವಿದ್ಯೆಗಳನ್ನು ಬಳಸಿನೂ ಸಹ ಶ್ರೀಮಂತರಾಗ್ಬೋದು ಗೊತ್ತಾ? ಯಾರಿಗೆಲ್ಲ ಶ್ರೀಮಂತ ಆಗ್ಬಾರ್ದು, ಶ್ರೀಮಂತರಾಗಬೇಕು ಅಥವಾ ಶ್ರೀಮಂತರಾಗೇ ಇರಬೇಕು ಅಂತ ಯಾರಿಗೆ ತಾನೇ ಆಸೆ ಇರಲ್ಲ ಹೇಳಿ? ಪ್ರತಿಯೊಬ್ಬ ಹುಟ್ಟಿದಂತಹ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ನಾನು ಶ್ರೀಮಂತನಾಗಬೇಕು ಅನ್ನುವಂತಹ ಆಸೆ ಸಹಜವಾಗಿ ಇರ್ತದೆ ನೋಡಿ. ವಿಶೇಷವಾಗಿ ಇವತ್ತು ಹಣ ಅಂತಕ್ಕಂಥದ್ದು ಬಹಳ ಬಹು ಮುಖ್ಯವಾದಂತಹ ಒಂದು ವಸ್ತು ಆಗಿರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಈ ಒಂದು ಕಾಲದಲ್ಲಿ ನಾವು ಎಷ್ಟೇ ದುಡಿದ್ರೂ ಕೂಡ ಇವತ್ತು ನಮ್ಮ ಮೂಲಭೂತ ಸೌಕರ್ಯಗಳನ್ನು ಪೂರೈಸ್ಕೊಳ್ಳೋದಕ್ಕೆ ಎಷ್ಟೇ ದುಡಿದ್ರೂ ಕೂಡ, ಎಷ್ಟೇ ಇದ್ದರೂ ಕೂಡ ಅದು ಕಡಿಮೆನೆ. ಇವತ್ತು ಮನುಷ್ಯನ ಆಸೆ ಬಹಳ ದೊಡ್ಡದು. ಆ ಆಸೆಗಳನ್ನು ಪೂರೈಸುವಂತಹ ಒಂದು ವಿಶಿಷ್ಟವಾದಂತಹ ವಸ್ತು ಅಂದರೆ ಅದು ಹಣ. ಆ ಹಣ ನಿಮಗೆ ಎಲ್ಲ ಮೂಲಗಳಿಂದನೂ ಭರಪೂರಕವಾಗಿ ಬಂದ್ರೇ ನೀವು ಶ್ರೀಮಂತರಾಗಲಿಕ್ಕೆ ಸಾಧ್ಯ. ಸಾಮಾನ್ಯವಾಗಿ ಇವತ್ತಿನ ದಿನ ನಾವು ನೋಡ್ತಾ ಇರ್ತೀವಿ, ಧನಿಕ ಇವತ್ತು ಧನಿಕನಾಗಿಯೇ ಹೋಗ್ತಾ ಇರ್ತಾನೆ, ಇವತ್ತು ಕನಿಷ್ಠಕವಾಗಿ ಬದುಕ್ತಾರವನು ಕನಿಷ್ಠಕವಾಗಿಯೇ ಬದುಕ್ತಾ ಇರ್ತಾನೆ. ಬದಲಾವಣೆ ಅನ್ನತಕ್ಕಂಥದ್ದೇ ಇಲ್ಲ. ಮತ್ತು ಕೆಲವೊಂದು ಬಾರಿ ಏನಾಗ್ತದೆ, ಇವತ್ತು ಬಹಳಷ್ಟು ಶ್ರೀಮಂತನಾಗಿರ್ತಕ್ಕನು ಬೀದಿ ಪಾಲಾಗಿರ್ತಕ್ಕಂಥದ್ದನ್ನು ನೋಡಿರ್ತೀವಿ. ಅವನ ನಾನಾ ರೀತಿಯಾದಂತಹ ಹವ್ಯಾಸ ಅಥವಾ ಅವನ ಒಂದು ಕೆಲವು ಕೆಟ್ಟ ನಿರ್ಧಾರಗಳು ಜೊತೆಗೆ ಇವತ್ತು ಕನಿಷ್ಠನು ಕೂಡ ಅವನ ಶ್ರಮದ ಫಲದಿಂದ ತುಂಬ ದುಪ್ಪಟ್ಟಾಗಿ ಮೇಲ್ಗಡೆ ಹೋಗಿರ್ತಾನೆ. ಅದು ಶ್ರಮ ಅಂತಲೂ ಹೇಳಲಿಕ್ಕೆ ಬರೋದಿಲ್ಲ, ಅಥವಾ ಅವನ ಲಕ್ ಅಂತಲೂ ಹೇಳಲಿಕ್ಕೆ ಬರೋದಿಲ್ಲ. ಸೊ ಒಟ್ಟಿನಲ್ಲಿ ಅವನು ಆ ಒಂದು ವ್ಯವಸ್ಥೆಯನ್ನು ತಲುಪಿರ್ತಾನೆ. ಅದನ್ನೆಲ್ಲ ನೋಡ್ತಾ ಇರ್ತಕ್ಕಂತಹ ಸಾಮಾನ್ಯ ಜನಗಳಲ್ಲಿ ಕಾಡ್ತಕ್ಕಂತಹ ಪ್ರಶ್ನೆ ಏನಪ್ಪಾ ಅಂದರೆ, ನಾವು ಬೆಳಗ್ಗೆ ಎದ್ದು ನಮಗೆ ಬುದ್ಧಿ ತಿಳಿದಾಗಿಂದನೂ ಕೂಡ ನಾವು ಜೀವನದ ಉದ್ದಕ್ಕೂ ಬರೀ ಕಷ್ಟ ಪಡ್ತಾನೇ ಇದ್ದೀವಿ, ನಾಲ್ಕು ಕಾಸು ಕುಡಿಡಕ್ಕಾಗ್ತಾ ಇಲ್ಲ ನಮ್ಮ ಹಣೆ ಬರಕ್ಕೆ.
ಸೊ ನಿನ್ನೆ ಮೊನ್ನೆ ನೋಡಿದಂತಹ ಹುಡುಗ, ನಿನ್ನೆ ಮೊನ್ನೆ ನಮ್ಮ ಕಣ್ಣೆದುರುಗಡೆ ಬೆಳೆದಂಥ ಹುಡುಗ ಇವತ್ತು ಮರ್ಸಿಡೀಸ್ ಬೆನ್ಸಲ್ಲಿ ಓಡಾಡ್ತಾ ಇದ್ದಾನೆ. ಹೇಗೆ, ಹೌ? ಈ ರೀತಿಯೆಲ್ಲ ಪ್ರಶ್ನೆಗಳು ಅವರವರಲ್ಲೇ ಸೃಷ್ಟಿಯಾಗಿರ್ತದೆ. ನಮ್ಮ ಸ್ನೇಹಿತರೆ, ನಮ್ಮ ಫ್ರೆಂಡ್ಸೇ, ಎಲ್ಲರೂ ಒಟ್ಟಿಗೆ ಓದಿದ್ದೀವಿ, ಎಲ್ಲರೂ ಒಟ್ಟಿಗೆ ಬೆಳೀತಾ ಇದ್ದೀವಿ. ಆದರೆ ನೋಡಿದ್ರೆ ಅವ್ರುಗಳೆಲ್ಲ ಬಿಲಿಯನ್ಸು ಕೋಟಿಗಟ್ಟಲೆ ಲೆಕ್ಕಾಚಾರದಲ್ಲಿ ಮಾತಾಡ್ತಾ ಇದ್ರೆ ನಾವಿನ್ನೂ 100-200 ರೂಪಾಯಿ ವ್ಯವಸ್ಥಿತವಾದ ಜೀವನದಲ್ಲೇ ಇದ್ದೀವಿ. ಹೇಗೆ? ಮತ್ತೆ ಎಲ್ಲಕ್ಕಿಂತ ಪ್ರಮುಖವಾಗಿ ಏನಾಗ್ತಾ ಇರ್ತದೆ, ನಿಮ್ಮ ಶ್ರಮ, ನೀವು ಹಾಕ್ತಾ ಇರ್ತಕ್ಕಂತಹ ಶ್ರಮ ಕಂಪ್ಲೀಟ್ಲಿ ವ್ಯರ್ಥ ಆಗ್ತಾ ಇದೆ. ನಿಮ್ಮ ಶ್ರಮಕ್ಕೆ ಬರೀ ಫಲವನ್ನು ತಗೊಳ್ತಾ ಇದ್ದೀರಾ ಹೊರತು ಆ ಫಲವನ್ನು ಸೇವಿಂಗ್ಸ್ ಮಾಡೋಕ್ಕಾಗ್ತಾ ಇಲ್ಲ ನಿಮ್ಮ ಕೈಯಲ್ಲಿ. ಯಾಕೆ? ಯಾಕಂದ್ರೆ ನೀವು ಪಡ್ಕೊಂಡಿರ್ತಕ್ಕಂತಹ ದಿನನಿತ್ಯದ ಒಂದು ಚಟುವಟಿಕೆ ಮತ್ತು ದಿನನಿತ್ಯದ ಹವ್ಯಾಸ. ಇವತ್ತೊಂದು ದಿನ ಒಂದು 4 ಕಾಸು ಕೂಡಿಟ್ಟಿರ್ತೀವಿ, ಆಗಲೇ ಅದು ನಾವು ಮಾರನೇ ದಿನ ಮನೇಲಿ ಯಾರಿಗೋ ಹುಷಾರಿಲ್ಲ, ಕಲಾಸ್. ಒಂದು ವಿವಾಹ ಮಾಡಬೇಕು, ಕೂಡಿಟ್ಟಂಥ ಹಣನೂ ಸಾಕಾಗ್ತಾ ಇಲ್ಲ, ಸಾಲ ಮಾಡಿಬಿಟ್ಟು ವಿವಾಹ ಮಾಡೋ ಪರಿಸ್ಥಿತಿ. ಅಥವಾ ಒಂದು ಮನೆ ತೆಗೆದುಕೊಳ್ಬೇಕು, ಆ ಮನೆ ತೆಗೆದುಕೊಳ್ಳೋಕೆ ಹೋಗ್ತೀನಂದ್ರೂ ಕೂಡ ಬ್ಯಾಂಕಲ್ಲಿ ಸಾಲ, ಲೋನ್ಗಳು ತೆಗಿಬೇಕು. ತೆಗೆದಂಥ ಲೋನ್ಗಳನ್ನು ತಿಂಗಳಿಗೆ ಕಟ್ಟಕ್ಕಾಗ್ತಾ ಇಲ್ಲ, ಮನೆ ಸೀಸು, ಕಾರ್ ಸೀಸು. ಹೀಗೆ ಇವತ್ತು ಇಡೀ ಪ್ರಪಂಚ ಬರೀ ಕ್ರೆಡಿಟಲ್ಲಿ ಬದುಕುವಂಥ ವ್ಯವಸ್ಥೆ ಆಗಿದೆ. ಒಂದು ಸಣ್ಣ ಜಂಗಮವಾಣಿ, ಒಂದು ಫೋನ್ ತಗೊಳ್ತೀನಂದ್ರೂ ಲೋನು, ಕಾರ್ ತಗೊಳ್ತೀನಂದ್ರೆ ಲೋನು, ಸೈಟ್ ತಗೊಳ್ತೀನಂದ್ರೆ ಲೋನು, ಮನೆ ತಗೊಳ್ತೀನಂದ್ರೆ ಲೋನು. ಇವತ್ತು ಸಾಲದಲ್ಲೇ ಬದುಕ್ತಾ ಇರ್ತಕ್ಕಂತಹ ಜನಗಳ ಸಂಖ್ಯೆ ಬಹಳ ಹೆಚ್ಚು. ಇವತ್ತು ಎಷ್ಟೋ ಜನ ಆಡಂಬರಿಕವಾಗಿ ಬದುಕ್ತಾ ಇರ್ಬೋದು, ಅವ್ರನ್ನ ಯಾರು ಶ್ರೀಮಂತರು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಎಲ್ಲವೂ ಕ್ರೆಡಿಟ್ ಅಲ್ಲಿ ಬದುಕ್ತಾ ಇರ್ತಾರೆ. ಎಲ್ಲ EMI ಕಟ್ಕೊಂಡು 1-2 ತಿಂಗಳು EMI ಕಟ್ಟಿಲ್ಲ ಅಂದ್ರೆ ಎಲ್ಲ ಸೀಸ್ ಮಾಡ್ಕೊಂಡು ಹೋಗ್ತಾರೆ. ಇಂತಹ ಜೀವನದ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥವ್ರಿಗೆ ನಾ ಹೇಳ್ತಾ ಇದ್ದೀನಿ, ಇವತ್ತು ತಾವು ಕೂಡ ಹೆಚ್ಚಿನ ಮಟ್ಟದಲ್ಲಿ ನೀವು ಸೇವಿಂಗ್ಸ್ ಅನ್ನ ಮಾಡಬೇಕು, ಶ್ರೀಮಂತರಾಗಬೇಕು, ನಿಮಗೆ ಧನ ಧಾನ್ಯಗಳಿಂದ ಸಮೃದ್ಧಿಯನ್ನು ಹೊಂದಬೇಕು, ಮತ್ತೆ ಆರ್ಥಿಕವಾಗಿ ನಾನಾ ಮೂಲಗಳಿಂದ ದಾರಿ, ಹಣದ ಒಳ ಹರಿವು ನಿಮಗೆ ಬರಬೇಕು ಅನ್ನುವಂಥದ್ದಾದರೆ ಏನು ಮಾಡಬೇಕು? ತಾಂತ್ರಿಕ ವಿಧಾನದಲ್ಲಿ ಇದನ್ನು ಸಾಧ್ಯನಾ ಗುರುಗಳೇ? ಇವೆಲ್ಲ ವರ್ಕ್ ಆಗುತ್ತಾ ಇವತ್ತಿನ ಒಂದು ಯುಗದಲ್ಲಿ ಅಂತಕ್ಕಂಥದ್ದು ಬಹಳ ಜನ ಕೇಳುವಂತಹ ಪ್ರಶ್ನೆ. ನೋಡಿ, ಇಲ್ಲಿ ಸಾಮಾನ್ಯವಾಗಿ ಬಹಳ ನಂಬಿಕೆ ಮುಖ್ಯ ಬಹಳ ಆಗ್ತದೆ, ಮಾಡುವ ತಂತ್ರದ ವಿಧಾನನೂ ಕೂಡ ಬಹಳ ಮುಖ್ಯ ಆಗ್ತದೆ. ನೀವು ತಂತ್ರ ಮಾಡೋಕ್ಕೂ ಮುನ್ನ ಫಸ್ಟು ನೀವು ಇದರಲ್ಲಿ ನಂಬಿಕೆ ಇಟ್ಟು ಮಾಡಿದಾಗ್ಲೇ ಅದು ಯಶಸ್ವಿಯನ್ನು ಕೊಡ್ಲಿಕ್ಕೆ ಸಾಧ್ಯ. ನಿಮಗೆ ಗೊತ್ತಾ ವೀಕ್ಷಕರೇ, ಬರೀ ಕೆಂಪು ವಸ್ತು, ಕೆಂಪು ವಸ್ತ್ರ ಅಂದರೆ ಕೆಂಪು ಬಟ್ಟೆ, ಕುದುರೆ ಲಾಳ, ವಿಶೇಷವಾಗಿ ಗುಲಗಂಜಿ ಮತ್ತು ಲಾವಾಂಚದ ಬೇರು, ಈ 4 ಪದಾರ್ಥದಿಂದ ಧನವನ್ನು ಆಕರ್ಷಣೆ ಮಾಡುವುದು ಅಂತಂದರೆ ಎಷ್ಟು ಅದ್ಭುತವಾದ ವಿಚಾರ ಅಲ್ವಾ? ಈ 4 ವಸ್ತುಗಳಲ್ಲಿ ಅಷ್ಟು ಶಕ್ತಿ ಇರ್ತಕ್ಕಂಥದ್ದು. ಸೊ ಇಂತಹ 4 ಪದಾರ್ಥಗಳು ಸಾಮಾನ್ಯವಾಗಿ ಒಂದು ಬನಸಾರೆ ಅಂಗಡಿಗೆ ಹೋದರೆ ಇದೆಲ್ಲವೂ ಸಿಕ್ಬಿಡ್ತದೆ. ಇಂತಹ ವಸ್ತುಗಳಿಂದ ಧನ ಆಕರ್ಷಣೆಯನ್ನ ಮಾಡ್ಕೋಬೋದು, ಧನವನ್ನು ನಮ್ಮದು ಮಾಡ್ಕೋಬೋದು ಅಂತಕ್ಕಂತಹ ವಿಚಾರ ಇದೆಯಲ್ಲ, ಎಷ್ಟು ಅದ್ಭುತವಾದಂಥ ವಿಚಾರ ಅಲ್ವಾ? ನೋಡಿ, ಇವತ್ತಿನ ದಿನ ನಿಮ್ಮ ಯೋಗವನ್ನ, ನಿಮ್ಮ ಜೀವನದ ವ್ಯವಸ್ಥೆಯನ್ನ ನಾನಾ ರೀತಿಯಲ್ಲಿ ನಾನಾ ಕಡೆ ಪಂಡಿತರಲ್ಲಿ ಕೇಳಿರ್ತೀರ. ಧನಧಾನ್ಯದ ಅಭಿವೃದ್ಧಿ ಯೋಗಗಳಿದೆ, ರಾಜಯೋಗ ಇದೆ, ಗಜಕೇಸರಿ ಯೋಗ ಇದೆ, ನಾನಾ ಥರ ಯೋಗಗಳಿದೆ. ಬಟ್ ಇವತ್ತಿನ ದಿನ ದುಡ್ಡನ್ನು ಕೂಡಿಡಕ್ಕಾಗ್ತಾ ಇಲ್ಲ. ಬೆಳಗಿನ ಸಂಜೆ ಗಂಟ ದುಡಿತಾ ಇದ್ದೀರಾ, ವ್ಯಾಪಾರ ವ್ಯವಹಾರಗಳು ಭರ್ಜರಿಯಿಂದ ನಡೀತಾನೆ ಇದೆ, ಎಲ್ಲ ರೀತಿಯಂಥದ್ದು ಇದೆ, ಬಟ್ 4 ಕಾಸು ದುಡ್ಡಿಡಕ್ಕಾಗ್ತಾ ಇಲ್ಲ. ತಿಂಗಳಾಗ್ತಾ ಇದ್ದಂಗೆನೆ ಖಾಲಿ, ಮತ್ತೊಬ್ಬರ ಹತ್ರ ಕೈ ಚಾಚುವಂಥ ಪರಿಸ್ಥಿತಿ. ಈ ರೀತಿ ಈ ಒಂದು ಆರ್ಥಿಕ ಸಂಕಷ್ಟದಿಂದ ದೂರ ಹೊಂದಬೇಕು, ನೀವು ಸಹ ಶೀಘ್ರವಾಗಿ ಶ್ರೀಮಂತರಾಗಬೇಕು, ಎಲ್ಲರಂತೆ ಮನೆ, ಆಸ್ತಿ, ಜಮೀನು, ಕಾರು ಪಾರು ತೆಗೆದುಕೊಂಡು ಒಂದು ಲಕ್ಸುರಿ ಲೈಫನ್ನು ಲೀಡ್ ಮಾಡಬೇಕು, ಮತ್ತು ನಾನಾ ಮೂಲಗಳಿಂದ ಆರ್ಥಿಕದ ಒಂದು ಹರಿವು ನಿಮಗೆ ಬರಬೇಕು ಅನ್ನುವುದಾದರೆ ಈ ಒಂದು ತಂತ್ರವನ್ನು ಮಾಡಿ ವೀಕ್ಷಕರೇ. ಬಹಳ ಅದ್ಭುತವಾದಂತಹ ತಂತ್ರ ಇದಾಗಿರ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ ತಂತ್ರ ಅಂದರೆ, ದಯವಿಟ್ಟು ತಂತ್ರ ಸ್ವರೂಪ ಹೀಗಿರ್ತಕ್ಕಂಥದ್ದು ತಪ್ಪದೆ ನೋಟ್ ಮಾಡ್ಕೊಳ್ಳಿ. ಬಹಳ ಅದ್ಭುತವಾದಂತಹ ತಂತ್ರ ಇದು. ಏನಪ್ಪ ತಂತ್ರ ಅಂದರೆ, ಒಂದು ಕೆಂಪು ವಸ್ತ್ರ, ಅಂದರೆ ಒಂದು ಕೆಂಪು ಬಟ್ಟೆ, ಒಂದು ಬಟ್ಟೆಯನ್ನು ತೆಗೆದುಕೊಳ್ಳಿ. ಜೊತೆಗೆ ವಿಶೇಷವಾಗಿ ಒಂದು ಕುದುರೆಯ ಲಾಳ. ನೋಡಿ, ಈ ಕುದುರೆ ಲಾಳ ಸಾಮಾನ್ಯವಾಗಿ ಅಂಗಡಿಗಳಲ್ಲಿ ಅಲ್ಲಿ ಇಲ್ಲಿ ಖರೀದಿ ಮಾಡಲಿಕ್ಕೆ ಹೋಗಬೇಡಿ. ಈ ಜಟಕಾ ಸ್ಟ್ಯಾಂಡ್ಗಳಲ್ಲೇ ಅಲ್ಲೇ ಯಾರಿಗಾದ್ರೂ ಹೇಳಿ ಆ ಕುದುರೆಗೆ ಹಾಕಿರ್ತಕ್ಕಂಥದ್ದನ್ನು ಅಲ್ಲೇ ಬಿಚ್ಚಿಸಿ ತೆಗೆದುಕೊಳ್ಳೋದು ಇನ್ನೂ ಉತ್ತಮ. ಜೊತೆಗೆ ವಿಶೇಷವಾಗಿ ಒಂದು ಮುಷ್ಟಿಯಷ್ಟು ಗುಲಗಂಜಿ, ಇದು ಸಾಮಾನ್ಯವಾಗಿ ಬನಸಾರಿ ಅಂಗಡಿಗಳಲ್ಲಿ ಸಿಗುತ್ತೆ. ಹಾಗೆ ಒಂದು ಮುಷ್ಟಿಯಷ್ಟು ಲಾವಾಂಛನದ ಬೇರು, ಇದಿಷ್ಟನ್ನೂ ಸಹ ಆ ಒಂದು ಕೆಂಪು ವಸ್ತ್ರದ ಒಳಗಡೆ ಕಟ್ಕೊಳ್ಳಿ. ಈ ಇಷ್ಟು ಪದಾರ್ಥಗಳನ್ನು ಸಹ ಆ ಒಂದು ಕೆಂಪು ವಸ್ತ್ರದಲ್ಲಿ ಕಟ್ಕೊಳ್ಳಿ. ಮತ್ತು ಈ ಒಂದು ತಂತ್ರವನ್ನು, ಈ ವಸ್ತುಗಳನ್ನು ವಿಶೇಷವಾಗಿ ಅಮಾವಾಸ್ಯೆ ದಿನನೇ ತೆಗೆದುಕೊಂಡು ಅಮಾವಾಸ್ಯೆಯಿಂದ ಅಮಾವಾಸ್ಯೆವರೆಗೂ ಪ್ರಾರಂಭ ಮಾಡಿ. ವಿಶೇಷವಾಗಿ ಅಮಾವಾಸ್ಯೆಯಿಂದ ತೆಗೆದುಕೊಂಡು ಅಮಾವಾಸ್ಯೆ ದಿನನೇ ಈ ಒಂದು ತಂತ್ರವನ್ನು ಮಾಡಿ, ಆಯಿತಾ. ಆ ಒಂದು ಅರಿಶಿಣದ ಬಟ್ಟೆಯಲ್ಲಿ, ಕೆಂಪು ವಸ್ತ್ರದಲ್ಲಿ ಗಂಟು ಕಟ್ಟಿ ಅದನ್ನು ತೆಗೆದುಕೊಂಡೋಗಿ ನಿಮ್ಮ ಟಿಜೋರಿ ಅಥವಾ ನಿಮ್ಮ ಮನೆಯಲ್ಲಿರುವಂತಹ ಬೀರೋದ ಗಲ್ಲ, ಬೀರೋದಲ್ಲಿ, ಟಿಜೋರಿಯಲ್ಲಿ, ಅಥವಾ ನಿಮ್ಮ ವ್ಯಾಪಾರ ವ್ಯವಹಾರ ಮಾಡುವಂಥ ಸ್ಥಳ ಟಿಜೋರಿಯಲ್ಲಿ, ಮತ್ತು ಗಲ್ಲದಲ್ಲಿ, ಹೀಗೆ ನಾನಾದಲ್ಲಿ ನೀವು ಎಲ್ಲಿ ಹಣವನ್ನು ಕೂಡಿಡ್ತಾ ಇದ್ದೀರೋ ಅಂತಹ ಜಾಗದ ಪರ್ಸು, ಪಾಕಿಟು ಅಥವಾ ಬ್ಯಾಗು, ಈ ಸುಟ್ಕೇಸು ಇಂತಹ ಒಂದು ಜಾಗದಲ್ಲಿ ಅದನ್ನು ಅಮಾವಾಸ್ಯೆ ದಿನ ಇಡಿ. ಅಮಾವಾಸ್ಯೆವರೆಗೂ ವೆಯ್ಟ್ ಮಾಡಿ, ಅಮಾವಾಸ್ಯೆಯಿಂದ ಅಮಾವಾಸ್ಯೆ ಗಂಟೆ ಇಟ್ಕೊಳ್ಳಿ ಸಾಕು. ಖಂಡಿತವಾಗಿಯೂ ಭರಪೂರ್ವವಾದಂತಹ ಧನಕನಕಗಳು ನಿಮಗೆ ಪ್ರಾಪ್ತಿ ಆಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ತಂತ್ರ ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ವಿಡಿಯೋನ ಮತ್ತೊಂದು ಸಾರಿ ನೀವು ಕೇಳ್ಕೊಳ್ಳಿ, ಬಹಳ ಅದ್ಭುತವಾದಂತಹ ತಂತ್ರ ಆಗಿರ್ತದೆ. ಸೊ ಈ ಮಾಹಿತಿ ತಮಗೆಲ್ಲ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಆರ್ಥಿಕ ಸಂಕಷ್ಟದಲ್ಲಿ ಬಳಲ್ತಾ ಇದ್ದೀರಾ ಅವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ. ಹಾಗೆ ನೀವು ನಮ್ಮೊಟ್ಟಿಗೆ ಮುಕ್ತವಾಗಿ ಮಾತಾಡಬೇಕು, ನಿಮ್ಮ ಯಾವುದೇ ತರಹದ ಗುಪ್ತ ವಿಚಾರಗಳೊಟ್ಟಿಗೆ ಸಮಾಲೋಚನೆ ಮಾಡಬೇಕು ಅನ್ನೋದಾದರೆ ವಿಡಿಯೋದಲ್ಲಿ ಕಾಣ್ತಾ ಇರತಕ್ಕಂತಹ ಸಂಖ್ಯೆಗೆ ಕರೆ ಮಾಡಿ. ನಾವಿರ್ತಕ್ಕಂಥದ್ದು ಮೈಸೂರಿನ ವಿಜಯನಗರ 2ನೇ ಹಂತ KD ಸರ್ಕಲಲ್ಲಿ ನಮ್ಮ ಕಚೇರಿ ಆಗಿರ್ತದೆ. ನೇರ ಭೇಟಿಗಾಗಿ ಮೊದಲೇ ನಿಮ್ಮ ಸಮಯವನ್ನು ಖಚಿತಪಡಿಸಿಕೊಂಡು ಬನ್ನಿ ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.